ಬಾರೆ ಬಾರೆ ನನ್ನವ್ವ ನೀನು ಬಾರೆ.
ನಮಸ್ಕಾರ ನನ್ನ ಪ್ರೀತಿಯ ಕುಲಕೋಟಿ ಕನ್ನಡಿಗರಿಗೆ. ನಾನು ನಿಮ್ಮ ಪ್ರೀತಿಯ ವಿಠಲ್ ರತ್ನಾಕರ್. ನಾನು ಇವತ್ತು ಬೆಳಗಾವಿ ಜಿಲ್ಲೆಯ ಸವದತ್ತಿ ಜೋಗುಳಬಾಯಿ ಸತ್ಯವ್ವ ದೇವಿಯ ದರ್ಶನ ಪಡೆಯಲು ಹೋಗಿದ್ದೇನೆ. ಇಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ಮುಂಚೆ ಇಲ್ಲಿ ತಾಯಿಗೆ ಭೇಟಿ ಕೊಟ್ಟು ಹೋಗುವ ವಾಡಿಕೆ. ನಾವು ಇಲ್ಲಿ ಹುಟ್ಟಿಗೆಯ ತೊಟ್ಟು ತಾಯಿಯ ದರ್ಶನವನ್ನು ಪಡೆದು ಹಾಗೆ ನಮ್ಮ ಮುಂದಿನ ಪ್ರಯಾಣ ಶ್ರೀ ಸವದತ್ತಿ ಯಲ್ಲಮ್ಮನ ದೇವಿಯ ದರ್ಶನಕ್ಕೆ ಹೊರಟಿದ್ದೇವೆ. ಇನ್ನು ಬರುವ ವಿಡಿಯೋದಲ್ಲಿ ಅದು ನಿಮಗೆ ಸಿಗುತ್ತೆ. ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನನ್ನು ಹರಸಿ, ನನ್ನನ್ನು ಬೆಳೆಸಿ, ನನ್ನನ್ನು ಆಶೀರ್ವದಿಸಿ.
ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಜಗದಂಬ ನೀನು ಬಾರೆ. ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ರೇಣುಕಾ ನೀನು.